ಈ ಕೋಲಾರ ಜಿಲ್ಲೆಯ ಇಪ್ಪತ್ತಾರನೇ ತಾರೀಕು ಮಾರ್ಚ್ ತಿಂಗಳವರೆಗೂ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಮಂಜುನಾಥಣ್ಣವರೇ ಹಾಗೂ ಕೋಳೆಬಾಯಿಯವರೇ ಹಾಗೂ ವೇದಿಕೆ ಮೇಲೆ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಾಸಕರಾಗಿರ್ತಕ್ಕಂಥ ಸನ್ಮಾನಿತ ಇಂದಿರಾ ಗೋವಿಂದವರೇ ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗಾರ್ಜುನ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕಲಬುರಗಿ ಪ್ರಕಾಶ್ ಅವರೇ ಹಾಗೂ ನಮ್ಮ ಸುರೇಂದ್ರ ಗೌಡ್ರೆ, ಈ ಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಲೀಡರ್ಗೂ, ಈ ಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಲೀಡರ್ಗೂ, ಇಲ್ಲೇ ಕೂತಿರ್ತಕ್ಕಂಥ ಎಲ್ಲ ನಾಯಕರು, ಮುಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಮತದಾರ ಬಾಂಧವರು ಹಾಗೂ ನಾಯಕರಿಗೂ ನಿಮ್ಮ ಶಾಸಕರಾಗಿ ಮೊಟ್ಟ ಮೊದಲ ಮಾಡುವ ನಮಸ್ಕಾರ ತಿಳಿಸ್ತಾ, ಇವತ್ತು ದಿವಸ ಏನು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಕೆಲವರು ಈ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಲೀಡರ್ಗೆ ಸಾಕಷ್ಟು ಜನ ಕಷ್ಟ ಬಿದ್ದು, ನೈಟೆಲ್ಲ ಕಷ್ಟ ಬಿದ್ದು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ನಾಯಕರಿಗೂ ಮನಸ್ಫೂರ್ತಿಯಾಗಿ ಅನ್ಸುತ್ತಾ, ಇವತ್ತೇನು ಮತಯಾಚನೆ ಮಾಡಲಿಕ್ಕೆ ಈ ನಾಲ್ಕು ಪಂಚಾಯತಿಗೆ ಕ್ಯಾಂಡಿಡೇಟ್ ಸಮೇತವಾಗಿ ಬಂದಿದ್ದೀವಿ. ನಮ್ಮೆಲ್ಲರಿಗೂ ಗೊತ್ತಿದೆ, ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಬಾಬು. ಇವತ್ತು ನೀವು ಮಲ್ಲೇಶ್ ಬಾಬು ಬಗ್ಗೆ ಕೇಳಿರ್ಬೋದು, ತುಂಬಾ ಮೃದು ಸ್ವಭಾವಿ, ಬೇರೆಯವ್ರ ತರ ಜೋರ ಮಾತಾಡ್ಲಿಕ್ಕೆ ಬರೋದಿಲ್ಲ, ಮೃದು ಸ್ವಭಾವಿ. ಆದ್ರೂ ಎರಡು ಸಾರಿ ಸೋತಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಪಕ್ಷದ ಮತ್ತು ಜೆಡಿಎಸ್ ಪಕ್ಷ ಬಿಜೆಪಿ ಪಕ್ಷದ ಅಭ್ಯರ್ಥಿಯನ್ನ ಮಾಡಿದೀವಿ. ನೀವೆಲ್ಲ ಇಪ್ಪತ್ತಾರನೇ ತಾರೀಕು ತಾವೆಲ್ಲ ಓಟ್ ಕೊಡೋ ಮುಖಾಂತರವಾಗಿ ಮತ್ತೊಮ್ಮೆ ದೇಶಕ್ಕೆ ನನ್ನ ಕ್ಯಾಪ್ಟನ್ ಬೇಕು, ಅಭಿವೃದ್ಧಿ ಹರಿಕಾರ ಬೇಕು, ಮೋದಿ ಬೇಕು ಅಂತಂದ್ರೆ ದಯವಿಟ್ಟು ಮಲ್ಲೇಶ್ ಬಾಬು ನಾವೆಲ್ಲ ಓಟ್ ಹಾಕೋ ಮುಖಾಂತರವಾಗಿ ನಾವೆಲ್ಲ ಗೆಲ್ಲಿಸಬೇಕು. ನಮ್ಮ ಕುಲುಬ ಪ್ರಕಾಶ್ ಅವರು ಹೇಳ್ತಾ ಇದ್ರು, ಹಿಂದುತ್ವ ಉಳಿಬೇಕು ಅಂತಂದ್ರೆ ನಾವು ಉಳಿಬೇಕು, ಮುಂದೆ ದಿವಸ ಮಕ್ಕಳು ಉಳಿಬೇಕು ಅಂತಂದ್ರೆ ಇವತ್ತು ಮತ್ತೊಮ್ಮೆ ಮೋದಿ ಬೇಕಾಗುತ್ತೆ. ನಮ್ಮ ಗೊತ್ತಿರಲಿ, ಈ ಮುಳಬಾಗಿಲು ತಾಲೂಕಲ್ಲಿ ನಮಗೂ ಕಾಂಗ್ರೆಸ್ ಅವ್ರು ಬಿಟ್ರೆ ಬಿಜೆಪಿ ನಮಗೆ ಅಣ್ಣ ನಾವು ಎಲ್ಲ ವಿಷಯಗಳಲ್ಲೂ ಕೂಡ ಬಿಜೆಪಿಗೂ ನಮಗೂ ಅಣ್ಣ ಇದ್ದಂಗೆ, ಬಟ್ ನಮ್ದು ಫೈಟು ಪೈಪೋಟಿ ಜಿದ್ದಾಜಿದ್ದಿ ನಮಗೂ ಕಾಂಗ್ರೆಸ್ ಅವ್ರಿಗೆ. ಈ ಕಾಂಗ್ರೆಸ್ ಅವ್ರು ಪ್ರತಿ ತಿಂಗಳು ಪ್ರತಿ ನೋಡ್ತಾವ್ರಿ, ಪ್ರತಿ ಕಡೆ ಹೇಳ್ತಾ ಇದ್ದಾರೆ, ನಾವು ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ ಕೊಟ್ವಿ, ಗ್ಯಾರಂಟಿ ಕೊಟ್ವಿ. ಒಂದು ದಿವಸ ಏನಾದ್ರು ವಿಶ್ವದ ನಾಯಕ ವಿಶ್ವದ ನಾಯಕ ಅಂತ ಏನಾದ್ರು ನಮ್ಮ ನರೇಂದ್ರ ಮೋದಿ ಇದ್ದೇ ಇದ್ರೆ ಇವತ್ತು ಕಾಂಗ್ರೆಸ್ ನಾವು ಯಾರು ಬದುಕ್ತಾ ಇರ್ಲಿಲ್ಲ. ಇಡೀ ಪ್ರಪಂಚದಲ್ಲಿ ಭಾರತ ದೇಶಕ್ಕೆ ಫ್ರೀಯಾಗಿ ಕರೋನಾ ಸಪ್ಲೈ ಮಾಡಿರ್ತಕ್ಕಂಥ ನರೇಂದ್ರ ಮೋದಿ ಅವರು. ಹಾಗೂ ಆ ಕರೋನಾ ಸಪ್ಲೈ ಪ್ರತಿ ತಲೆಗೂ ಪ್ರತಿ ತಲೆಗೂ ಪ್ರತಿ ಅಕ್ಕಕ್ಕೂ ಪ್ರತಿ ತಂಗಿಗೂ ಹತ್ತು ಕೆಜಿ ಅಕ್ಕಿ ಕೊಡಿರ್ತಕ್ಕಂಥ ಮಹಾನುಭಾವ ಯಾರು ಅಂದ್ರೆ ಅದು ನರೇಂದ್ರ ಮೋದಿ ಅವರು. రెండు వేల లక్ష, రెండు వేల లక్ష, రెండు వేల లక్ష, రెండు వేల లక్ష, ಬಸ್ ಫ್ರೀ, ಬಸ್ ಫ್ರೀ. ನಿಮಗೆ ಗೊತ್ತಿರ್ಲಿ, ಸಾಕಷ್ಟು ಜನ ಕುಡಿದ್ರೆ ಮಾತ್ರ ಗೊತ್ತು ವಿಷಯ ಏನಾಗಿದೆ ಪರಿಸ್ಥಿತಿ ಅಂತ. ಹೌದಾನೆ? ಗಂಡ ಕಿತ್ತ ಹೆಂಡತಿ ಕೊಟ್ಟ, మొగుడు పెరికే పెళ్ళాం ಕಿಚ್ಚ. ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಇವರು ಕೂಡ ಎರಡು ಸಾವಿರ ರೂಪಾಯಿಂದ ಸಂಸಾರ ಆಗಂಗಿದ್ರೆ ಬಹುಶಃ ಪ್ರಪಂಚ ಎಲ್ಲ ಕಡೆ ಕಾಂಗ್ರೆಸ್ ಹೋಗ್ಬಿಡ್ತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಬರ್ತಾ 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 ಪತ್ರಕ್ಕೆ ಬಂದಿದೆ, ಹತ್ರಕ್ಕೆ ಬಂದಿದೆ. ಸಾಕಷ್ಟು ಜನ ಮಹಾನುಭಾವರು ಕೋಲಾರ ಜಿಲ್ಲೆಯಲ್ಲಿ ಮಾತಾಡ್ತಾರೆ, ಬಿಜೆಪಿಗೂ ಮತ್ತು ಜೆಡಿಎಸ್ಗೆ ಹೊಂದಾಣಿಕೆ ಇಲ್ಲ, వాళ్ళిద్దరూ ఒకట్లేదు, వాళ్ళిద్దరూ ఒకట్లేదు. ఈ రోజు మీకు చాలా చేస్తారు తీసుకోండి. యాడన్నా మీరు ఒక వేదిక మీరు కూర్చుంటే అప్పుడు మీలో ఒకటి ఉంది లెక్క. మా తట్లో ఏనాడు ನಮ್ಮ ತಟ್ಟೆಯಲ್ಲಿ ನೊಣ ಹೊಡ್ಕೊ ಬರ್ತಿದ್ವಿ, ನಿಮ್ ತಟ್ಟೆಯಲ್ಲಿ ಹಂದಿ ಪಕ್ಕನ ಬಿದ್ದಿದೆ, ಹಂದಿ ಪಕ್ಕನ. ಘಟಬಂಧ ಒಂದ್ ಕಡೆ, ಕೆ ಎಸ್ ಮುನಿಯಪ್ಪ ಒಂದ್ ಕಡೆ. ಕೆ ಎಸ್ ಮುನಿಯಪ್ಪನ ಅರಿವು ಕೊಟ್ರೆ ನಾವೆಲ್ಲ ರಾಜೀನಾಮೆ ಕೊಡ್ತೀವಿ, ರಾಜೀನಾಮೆ ಕೊಡ್ತೀವಿ ಅಂತ ಹೊರಟೋರು ನೀವು. ಇಡೀ ಕೆ ಎಸ್ ಮುನಿಯಪ್ಪನ ಮಾನಾವಳಿ ತೆಗೆದವರು ನೀವು. ಎಲ್ಲ ಕೂತಿದ್ದ ಸಿ ಎಂ ಮುನಿಯಪ್ಪನ ಬೀದಿಗೆ ಇಳಿದಿದ್ದು ನೀವು. ಯಾವತ್ತೂ ಬಲಗೈ ಸಮಾಜದವ್ರು ನಿಮ್ಮ ಹತ್ರ ಬಂದು ಅರ್ಜಿ ಹಾಕಿರ್ಲಿಲ್ಲ ನಮಗೆ ಕೊಡ್ಸಿ ಅಂತ. ಸುಮ್ಮನೆ ಬಲಗೈ ಸಮಾಜ ಹೆಸರು ಹೇಳ್ಕೊಂಡು ನಿಮ್ ಬೇರೆ ಬೇಯಿಸ್ಕೊಳಕ್ಕೋಸ್ಕರ ಇವತ್ತು ನಮ್ಮನ್ನ ಆಚೆ ಗೆಲ್ದ್ರಿ. ಕಾಯಿರಿ ಕಾಯಿರಿ, ಇಪ್ಪತ್ತಾರನೇ ತಾರೀಕು ಉತ್ತರ ಕೊಡ್ತಕ್ಕಂಥ ಸಮಯ ಬಂದಿದೆ. ಅದು ಕೊಟ್ಟೆ ಕೊಡ್ತಾರೆ. ಜಿಲ್ಲೆಯಲ್ಲಿ ಕಾಯ್ತಾರೆ ಬಲಗೈ ಸಮಾಜದವರು. ಇವತ್ತು ಯಾವ ಬಲಗೈ ಸಮಾಜದವರು ಕೂಡ ನಿಮ್ಮನ್ನು ಕೇಳಿಲ್ಲ ನಾವು ನಮಗೆ ಕೊಡ್ಸಿ ಅಂತ. ಆದ್ರೂ ನಾಟಕ ಆಡಿದ್ವಿ. ಬಲಗೈ ಸಮಾಜ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಸಾಮಾಜಿಕ ನ್ಯಾಯ ಕೊಡಿಸಿ, ಸಾಮಾಜಿಕ ನ್ಯಾಯ ಮಲ್ಲೇಶ್ ಬಾಬು ಓಟು. ನಿಮ್ಮ ಮನಸ್ಥಿತಿ ನಿಮ್ಮ ಮನಸ್ಸು ಕರೆಕ್ಟ್ ಆಗಿದ್ರೆ ಮಲ್ಲೇಶ್ ಬಾಬು ಓಟ್ ಕೊಡಿಸಿ, ಅವತ್ತು ಒಪ್ಕೊಂತೆ ನಿಮ್ಮನ್ನ. ದಯವಿಟ್ಟು ಮಲ್ಲೇಶ್ ಬಾಬುಗೆ ಜೆಡಿಎಸ್ ಪಕ್ಷಕ್ಕೆ ಓಟ್ ಕೊಡೋ ಮುಖಾಂತರವಾಗಿ ಮತ್ತೊಮ್ಮೆ ಮುಳಬಾಗಿಲು ತಾಲೂಕಲ್ಲಿ ಜೆಡಿಎಸ್ ಪಕ್ಷ ಸದೃಢವಾಗಿದೆ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ನಾವೆಲ್ಲ ಒಂದಾಗಿದ್ದೀವಿ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತಂದ್ರೆ ದಯವಿಟ್ಟು ಇಪ್ಪತ್ತಾರನೇ ತಾರೀಕು ನಾವು ಮಲ್ಲೇಶ್ ಬಾಬು ಒಬ್ಬನ ಕ್ಯಾಂಡಿಡೇಟ್ ಅಲ್ಲ, ನೀವೆಲ್ಲ ಮಲ್ಲೇಶ್ ಬಾಬು ಕ್ಯಾಂಡಿಡೇಟು. ಸಾಕಷ್ಟು ಜನ ಕೇಳ್ತಾವ್ರಿ, ಹಿಂಗ ಪೊಲ್ಪಕ್ రాలేదే, ಹಿಂಗ ಪೊಲ್ಪಕ್ రాలేదే, ఇది ఎమ్మెల్యే ఎలక్షన్ కాదు పొల్పక్ వచ్చే, ఇది లోక్సభ ఎలక్షన్, మీరే క్యాండిడేట్, ఇదే క్యాన్వాస్. దయచేసి మీరందరూ ఒకటి చేసి మల్లేష్ బాబుని గెలిపించి ఈ ముಳబాగ తాలూకులో మళ్ళా ఏమన్నా జేడీఎస్ పక్ష సదృఢం కావాలంటే మనం బీజేపీ జత అండగా పోల్చబడుతుంది. ಇವತ್ತು సుందర్ నా పైన చూసుకోండి, ಇವತ್ತು మా జత క్యాన్వాస్ చేస్తాం. ಇವತ್ತು మన మున్సామన్న నన్ను ఓడిపోయాలని చూసా, ఈ పని నా జత వచ్చినాడు. అది రాజకీయం వేరే, ఈ పని మేమంతా ఒకటే ఏమన్నా ఒకటే మేమిద్దరం ఒకటే ఉన్నాం. జేడీఎస్ పక్ష అటు బీజేపీ పక్ష ఒకటే ఉన్నాం. మేము ఓట్ల పోల్చుకుంటుంది. ముందు యాభై కార్యక్రమం రాని, టిపి రాని, జిల్లా పంచాయత్ రాని, మున్సిపాలిటీ రాని, ముందు యాభై ఎలక్షన్ కానీ మేమన్నా ఓట్ల పోల్చబడుతుంది. ఈ వందానికి వచ్చేసి ఇప్పుడు ఇప్పుడు మాత్రం కాదు, ముందు కూడా చాలా పల్లెల్లో బాగుంటుందని చెప్తా. రేపు మన్నాడు ನಾಳೆ ಶ್ರೀರಾಮನವಮಿ ಜಯಂತಿ ನಾಳೆ ನಾಳೆ ಶ್ರೀರಾಮನವಮಿ ದಯವಿಟ್ಟು ನಾವು ಕರೆ ಕೊಡ್ತಾ ಇದ್ದೀವಿ. ಎಲ್ಲ ಮುನ್ನೂರ ಅರವತ್ತು ಹಳ್ಳಿಗಳಲ್ಲೂ ಕೂಡ ಶ್ರೀರಾಮನ ಜಯಂತಿಯನ್ನ ಯಶಸ್ವಿ ಮಾಡೋ ಮುಖಾಂತರವಾಗಿ ಈ ಭಾರತ ದೇಶದಲ್ಲಿ ಹಿಂದುತ್ವ ಇನ್ನೂ ಉಳಿದಿದೆ, ನಾವಿನ್ನೂ ಸದೃಢವಾಗಿದ್ದೀವಿ, ಮೋದಿಗೆ ಮತ್ತೊಮ್ಮೆ ಗೆಲ್ಲಿಸಿ ಪ್ರಧಾನಿ ಮಾಡ್ತೀವಿ ಅಂತ ಹೇಳ್ಬೇಕಂತ ಎಲ್ಲ ಊರುಗಳಲ್ಲಿ ಎಲ್ಲ ಯುವಕರು ದೊಡ್ಡವರು ಸೇರಿ ಶ್ರೀರಾಮನ ಜಯಂತಿಯನ್ನು ಮಾಡ್ಬೇಕಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈಗಾಗಲೇ ಸೇರಿರ್ತಕ್ಕಂಥ ಎಲ್ಲ ನಾಯಕರು ಯಾರೇ ನಾಯಕರಿಗೆ ಹೆಸರಂತೆ ಇದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ ನಮ್ಮ ಅಮ್ಮರವರು, ನಮ್ಮ ಶ್ರೀಧರ್ ಅಧ್ಯಕ್ಷರು, ನಮ್ಮ ಪ್ರಕಾಶ್ ಅವರು, ನಮ್ಮೆಲ್ಲ ನಮ್ಮ ಶ್ಯಾಮೇಗೌಡರು, ನಮ್ಮ ಪ್ರಕಾಶ್ ಅಣ್ಣವರು, ನಮ್ಮ ಬಿ ಎಂ ಸಿ ಅವರು, ರಂಗನಾಥ್ ಅಣ್ಣವರು, ವಾಸವ್ ಅವರು, ನಮ್ಮ ಎನ್ ಆರ್ ಸತ್ಯವರು, ನಮ್ಮ ಕೆ ಪಿ ಅವರು, ನಮ್ಮ ವಿಶ್ವಣ್ಣವರು, ಈ ಕಡೆ ಕೂತಿರ್ತಕ್ಕಂಥ ಎಲ್ಲ ನಾಯಕರು, ಕೃಷ್ಣಮೂರ್ತಿ ಅವರು, ನಮ್ಮೆಲ್ಲ ನಾಯಕರು ಸೇರಿ ನಾವೆಲ್ಲ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಅಂದ್ರೆ ಒಗ್ಗೂಡಿಸಿ ಸದೃಢವಾಗಿ ಈ ಪಕ್ಷದ ಮತ್ತು ಎನ್ ಡಿ ಎ ಒಂದು ಅಭ್ಯರ್ಥಿನ ಬಲಪಡಿಸ್ಬೇಕಂತ ಹೇಳ್ತಾ ನಾವೆಲ್ಲ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.